Hello, hi friends, welcome back to my channel Bhagya simple life. ನಮ್ಮ shahapur ದೊಳಗೆ ರೀ ಬನ್ನಿ ಭ್ರಮರಾಂಬ ದೇವಿ ಒಂದು ಶಕ್ತಿಪೀಠ ಸ್ಥಾಪನೆ ಆಗ್ಯದ ರೀ. ಅಲ್ಲಿ ದಿನಾಲೂ ಪ್ರವಚನ ರೀ, ಮಲ್ಲಮ್ಮನ ಪ್ರವಚನ ಹೇಳತ್ತಾರ. ಹೀಗಾಗಿ ನಾವು ತುಂಬಾ ಬ್ಯುಸಿಯಾಗಿ ಬಿಟ್ಟಿವಿ ರೀ. ಹೀಗಾಗಿ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಯದ. butti jatre ಹಾಗೂ ಇವತ್ತು ಪ್ರವಚನ ಕಾರ್ಯ ಇದ್ದಿದ್ದಕ್ಕಾಗಿ ನಾನು ಅಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದೀನಿ ರೀ. butti jatre ಅಂದ್ರೆ ನಿಮ್ಮ ನಮಗೇನು ತಿಳಿತದ ಅದನ್ನು ಅಡುಗೆ ಮಾಡ್ಕೊಂಡು ಹೋಗಿ ಎಲ್ಲರೂ ಮಿಕ್ಸ್ ಮಾಡಿ ಎಲ್ಲರೂ ಕೂಡಿ ಪ್ರಸಾದವನ್ನು ಸೇವನೆ ಮಾಡೋದು ರೀ. ಹಾಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ಏನೇನು ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರೀ, ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ದೊಡ್ಡವರು ಈ butti jatre ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ರಿ. butti jatre ಅಂತಂದ್ರೆ ಈ ಬಿದಿರಿನ ಪುಟ್ಟಿಯಲ್ಲಿ ತಾವು ಮಾಡಿದಂಥ ಅಡುಗೆಯನ್ನು ಕ ಇಟ್ಕೊಂಡು ಬಿಳಿ ವಸ್ತ್ರದಿಂದ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಮೂಗಿನಲ್ಲಿ ನತ್ತು ಹಾಕ್ಕೊಂಡು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ರೆಡಿಯಾಗಿ ಕಾರ್ಯಕ್ರಮವನ್ನು ತುಂಬಾ ಅದ್ಧೂರಿಯಾಗಿ ಮಾಡಿಕೊಟ್ರಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಎದ್ದು ಕಾಣಕತ್ತಿತ್ತು ರೀ. ಕಾರ್ಯಕ್ರಮ ಮಾತ್ರ ತುಂಬಾ ಚೆನ್ನಾಗಾಯಿತು. ಈ ಮೆರವಣಿಗೆ ಮೂಲಕ ನಾವು ಬನ್ನಿ ಭ್ರಮರಾಂಬ ದೇವಸ್ಥಾನದ ಹತ್ರ ಬಂದ್ವಿ ನೋಡ್ರಿ. ಇವಾಗ ಹೇಮರೆಡ್ಡಿ ಮಲ್ಲಮ್ಮ ಈ ಜಗತ್ತಿನಲ್ಲಿ ಬದುಕಿದ ರೀತಿಯನ್ನು ಎಳೆ ಎಳೆಯಾಗಿ ಗುರೂಜಿಯವರು ತುಂಬಾ ಚೆನ್ನಾಗಿ ವಿವರಿಸಿ ತಿಳಿಸಿಕೊಟ್ರಿ.
ಮಲ್ಲಯ್ಯನ ಮುಂದೆ ಇಡ್ತಾಳೆ, ಸ್ವಾಮಿ ಇದನ್ನು ಪ್ರಸಾದ ಅಳಕತಿತ್ತು, ಹಸಿದ ಬಂದ ಜಂಗಮನಿಗೆ ಅಳಿಸಿದ ಅಂಬಲಿಯನ್ನು ಹೆಂಗ ನೀಡ್ಲಿ ಅಂತ ಅವರಾಗಿಯೇ ಕೇಳ್ತಾ ಇದ್ದಾರೆ. ಇಲ್ಲ ಅಂದ್ರೆ ಕಷ್ಟ ಕಷ್ಟ. ಮನುಷ್ಯನೊಳಗ ಮಲ್ಲಯ್ಯನ ಧ್ಯಾನ ಮಾಡಿಕೊಂಡಳು. ಮಲ್ಲಯ್ಯ ಎಲ್ಲ ನಿನ್ನ ಪರೀಕ್ಷೆಯಪ್ಪ ಅಂದಳು. ಆ ಮಣ್ಣಿನ ಪ್ರಯಾಣದೊಳಗ ಅಳಸಿದ ಹಂಬಲಿಯನ್ನು ಹಾಕಿದಳು. ಅಂದ್ರ ಬಂದ ಜಂಗಮನಲ್ಲಿ ಶಿವಸ್ವರೂಪವನ್ನು ಕಂಡುಕೊಂಡಳು. ಅದನ್ನ ಮಲ್ಲಮ್ಮಳ ಮೈದನಾಗಿರ್ತಕ್ಕಂಥ ವೇಮ
ಹೇಮರೆಡ್ಡಿ ಮಲ್ಲಮ್ಮ ಹಳಸಿದ ಅಂಬಲಿಯನ್ನು ಕುಡಿಯುವಂಥ ಸಂದರ್ಭದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಜಂಗಮನ ರೂಪ ತಾಳಿ ಅವರ ಹತ್ರ ಬಂದು ಅದು ಹಳಸಿದ ಅಂಬಲಿಯನ್ನೇ ಸ್ವೀಕರಿಸಿದ ಸನ್ನಿವೇಶವನ್ನು ತುಂಬಾ ಚೆನ್ನಾಗಿ ಹೇಳಿಕೊಟ್ರಿ ಗುರೂಜಿಯವರು. ಇವಾಗ butti jatre ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ರೀ. ಪ್ರವಚನವನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿದರು. ಎಲ್ಲರೂ ತಮ್ಮ ತಮ್ಮ ಬುತ್ತಿಗಳನ್ನು ತಲೆ ಮೇಲೆ ಹೊತ್ಕೊಂಡು ಪ್ರಸಾದ ನಿಲಯಕ್ಕೆ ಹೋಗಿ ಎಲ್ಲರೂ ಬುತ್ತಿಗಳನ್ನು ಒತ್ತಟ್ಟಿಗೆ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಂದು ದೇವರಿಗೆ ಪ್ರಸಾದವನ್ನು ಮಾಡ್ರಿ ಅಂತ ಗುರೂಜಿಯವರು ಹೇಳಿದರು. ಅವರಂತೆ ಎಲ್ಲ ಮಹಿಳೆಯರು ಕೂಡ ತಮ್ಮ ಬುತ್ತಿಗಳನ್ನು ಹೊತ್ಕೊಂಡು ಹೊಂಟಾರೆ ನೋಡ್ರಿ. ಇವಾಗ ಸುಮಾರು ಹನ್ನೊಂದು ದಿನಗಳ ಕಾಲ ನಡೆದಂತಹ ಈ ಕಾರ್ಯಕ್ರಮದಲ್ಲಿ ದಿನಾಲೂ ಒಬ್ಬೊಬ್ಬರು ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದರು. ಅದೇ ರೀತಿ ಈ ಕಾರ್ಯಕ್ರಮ ಒಂದು ವಿಭಿನ್ನ ರೀತಿಯ ಕಾರ್ಯಕ್ರಮ ಅಂತ ಹೇಳ್ಬೋದು ರೀ.
ಬೀಸುಕಲ್ಲ ಹಾಗೂ ಒಳಕಲ್ಲ ಅಂತೀವಲ್ಲ, ಅವುಗಳನ್ನು ಪೂಜೆ ಮಾಡಿ ಬೀಸುವ ಹಾಗೂ ಕುಟ್ಟುವ ಹಾಡುಗಳನ್ನು ವಿಭಿನ್ನವಾಗಿ ಹಾಡಿದಾರೆ. ನೀವು ಕೇಳ್ರಿ.
ಉಳವಿಯ ದಾರಿಯ ಕವಳಿಯ ಬೆಲೆ ಬಾಳ ತಿಂದನೆಂದರೆ ಉಳಿ ಬಾಳ. ಉಳವಿಯ ದಾರಿಯ ಕವಳಿಯ ಬೆಲೆ ಬಾಳ ತಿಂದನೆಂದರೆ ಉಳಿ ಬಾಳ. ತಿಂದನೆಂದರೆ ಉಳಿಬಾಳ ಗವರ ಗೋಧಿ ಬಿಸನು ಬಾರ. ತಿಂದನೆಂದರೆ ಉಳಿಬಾಳ ಗವರ ಗೋಧಿ ಬಿಸನು ಬಾರ. ಬಂದನೆಂದರೆ ಗಿರಿದೂರ, ಬಂದನೆಂದರೆ ಗಿರಿದೂರ ಗವರ ಗೋಧಿ ಬಿಸನು ಬಾರ. ಬಂದನೆ ಎಂದರೆ ಗಿರಿದೂರ ಗವರ ಗೋಧಿ ಬಿಸನು ಬಾರ.
ಏನಿಲ್ಲ ಅಮ್ಮ, ನಿಲ್ಲ ಒಂದು ನಿಮಿಷ.
ಯಾವ ಸ್ಟೇಜ್ ನಡಗಲಕತ್ತದ, ನಿಧಾನ ಕೊಟ್ರಿ ಸುಮ್ಮ ಚಾಜಕ ನಾನ ನಡಗಲಕತ್ತೀನಿ ಇಲ್ಲಿ.
ಓಣಿಯ ಬಲ ನೋಡ ಗೋಧಿಯ ಬೆಳೆ ನೋಡ, ಓಣಿಯ ಬಲ ನೋಡ ಗೋಧಿಯ ಬೆಳೆ ನೋಡ, ಭಾವ ಮೈದುನರ ನಗೆ ನೋಡ, ಭಾವ ಮೈದುನರ ನಗೆ ನೋಡ ಗವರ ಗೋಧಿ ಬಿಸನು ಬಾರ.
ತಂಗಿ ಕೂಡಮ್ಮ.
ಭಾವ ಮೈದುನರ ನಗೆ ನೋಡ ಗವರ ಗೋಧಿ ಬಿಸನು ಬಾರ. ಭಾವ ಮೈದುನರ ನಗೆ ನೋಡ ಗವರ ಗೋಧಿ ಬಿಸನು ಬಾರ.
ಬಾವ ಮೈದುನರ ನೋಡ ಗವರ, ಗೋಧಿ ಬಿಸನು.
ಈ ಕಾರ್ಯಕ್ರಮದಲ್ಲಿ ಒಂದೊಂದು ಆಚರಣೆಗಳು ಕೂಡ ನಮ್ಮ ಹಿರಿಯರನ್ನು ನೆನಪು ಮಾಡಿಕೊಡ್ತಂತ ಹೇಳ್ಬೋದು ರೀ. ಈಗಿನ ಕಾಲದ ಹೆಣ್ಮಕ್ಳೇನು ಹಾಡು ಹಾಡ್ತಾರೆ, ಬೀಸು ಕುಟ್ಟು ಹಾಡು ಯಾರಿಗೆ ಬರ್ತಾವೆ ಅನ್ನುವಂಥ ಒಂದು ಕಾಲದೊಳಗೆ ರೀ ನಮ್ಮ ಶಾಪೂರಿನ ಮಹಿಳೆಯರು ತುಂಬಾ ಅದ್ಭುತವಾಗಿ ಹಾಡುಗಳನ್ನು ಹಾಡಿದರು ರೀ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ಈ butti jatre ಕಾರ್ಯಕ್ರಮ ಒಂದು ವಿಭಿನ್ನ ರೀತಿಯ ಅಥವಾ ಒಂದು ವಿಭಿನ್ನ ಆಲೋಚನೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ಎಲ್ಲರೂ ಬುತ್ತಿ ಕಟ್ಕೊಂಬಂದು ಎಲ್ಲರೂ ಪ್ರಸಾದವನ್ನು ಕೂಡಿಸಿ ಅದನ್ನೇ ನಾವು ಪ್ರಸಾದವನ್ನು ಕೂಡ ಮಾಡಿದ್ವಿ ರೀ. ಆಮೇಲೆ ಅಲ್ಲಿ ಪ್ರಸಾದ ನಿಲಯದಲ್ಲಿ ನುಚ್ಚು ಮಜ್ಜಿಗೆ ಮಾಡಿದರೆ ತುಂಬಾ ಟೇಸ್ಟಿಯಾಗಿತ್ತು ರೀ, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಹಿಂದಿನ ಕಾಲದ ಆಹಾರ ಪದ್ಧತಿ. ಇದನ್ನು ನಮಗೆ ಸೇವನೆ ಮಾಡಿ ತುಂಬಾ ಚೆನ್ನಾಗಿ ಅನ್ನಿಸ್ತು ರೀ. shahapur ದ ಬಾಪುಗೌಡ ನಗರದಲ್ಲಿರುವಂಥ ಈ ದೇವಾಲಯ ತುಂಬಾ ಅದ್ಭುತವಾಗಿ ನಿರ್ಮಾಣವಾಗ್ಯದ ರೀ. ನೀವು ಕೂಡ ಈ ದೇವಿಯ ಕೃಪೆಗೆ ಪಾತ್ರರಾಗಿರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. Bye.